ಶಿಡ್ಲಘಟ್ಟದಲ್ಲಿ ಮೇ ಇಪ್ಪತ್ತೈದರಂದು ಶ್ರೀರಾಮ ಶೋಭಾಯಾತ್ರೆಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಭಾಗಿ, ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ಮಾಹಿತಿ. ಶಿಡ್ಲಘಟ್ಟ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಶ್ರೀರಾಮೋತ್ಸವ ಸಮಿತಿಯ ಆಶ್ರಯದಲ್ಲಿ ಶಿಡ್ಲಘಟ್ಟ ನಗರದ ಮೂರನೇ ವರ್ಷದ ಬೃಹತ್ ಶ್ರೀರಾಮ ಶೋಭಾಯಾತ್ರೆ ಮೇ ಇಪ್ಪತ್ತೈದರಂದು ಭಾನುವಾರ ನಡೆಯಲಿದೆ. ಈ ಕುರಿತು ಸಂಘಟನೆಗಳ ಮುಖಂಡರು ಹಾಗೂ ಕ್ಷೇತ್ರದ ಬಿಜೆಪಿ ನಾಯಕ ಸೀಕಲ್ ರಾಮಚಂದ್ರಗೌಡ ಅವರು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹನುಮಂತಪುರ ಗೇಟ್ ಬಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಯಾತ್ರೆಗೆ ಚಾಲನೆ ದೊರೆಯಲಿದೆ. ಶೋಭಾಯಾತ್ರೆ ಶಿಡ್ಲಘಟ್ಟದ ಪ್ರಮುಖ ಬೀದಿಗಳು ಮತ್ತು ಚೌಕಗಳ ಮೂಲಕ ಸಾಗಲಿದೆ. ಬಳಿಕ ಸರ್ಕಾರಿ ಬಸ್ ನಿಲ್ದಾಣದ ಪಕ್ಕದ ಸೊಲ್ಲಾಪುರಮ್ಮ ದೇವಸ್ಥಾನದ ರಸ್ತೆಯಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಎಲ್ಲಾ ಹಿಂದೂ ಬಂಧುಗಳು ಭಾಗವಹಿಸಲು ಸಂಘಟನೆಗಳು ಆಹ್ವಾನ ನೀಡಿವೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಮಚಂದ್ರಗೌಡ ಅವರು, ದೇಶದ ಹಲವೆಡೆ ಹಿಂದೂ ಸಂಪ್ರದಾಯದ ಮೇಲೆ ವಿವಿಧ ರೀತಿಯ ಕಿರುಕುಳಗಳು ನಡೆದಿವೆ. ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಮುಂತಾದ ಅಡ್ಡ ಪ್ರವೇಶಗಳನ್ನು ತಡೆಯಲು ಹಿಂದೂಗಳು ಒಗ್ಗಟ್ಟಾಗಬೇಕು ಅಂದರು. ಕಾರ್ಯಕ್ರಮದಲ್ಲಿ ಪ್ರಸಿದ್ಧ ಹಿಂದೂ ಚಿಂತಕ ಹಾಗೂ ಸಾಮಾಜಿಕ ಚೇತನ ಚಕ್ರವರ್ತಿ ಸೂಲಿಬೆಲೆ ಪಾಲ್ಗೊಳ್ಳಲಿದ್ದಾರೆ. ಜಿಲ್ಲೆಯ ವಿವಿಧ ಭಾಗಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಸಂಘಟನೆಗಳು ಮನವಿ ಮಾಡಿವೆ. ಯಾತ್ರೆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮ ಮನೆಯ ಮುಂದೆ ಹಸಿರು ತೋರಣ ಕಟ್ಟಬೇಕು, ವಿಶೇಷ ಪೂಜೆ ಸಲ್ಲಿಸಬೇಕು ಹಾಗೂ ಹಬ್ಬದ ವಾತಾವರಣ ನಿರ್ಮಿಸಬೇಕು ಅಂತ ರಾಮಚಂದ್ರಗೌಡ ಅವರು ಸಲಹೆ ನೀಡಿದರು. ಅಲ್ಲದೆ ದೇಶದ ಭದ್ರತೆಗೆ ಭದ್ರತಾ ಪಡೆಗಳು ಕೈಗೊಂಡ ಕ್ರಮಗಳು ಶ್ಲಾಘನೀಯ. ಭಯೋತ್ಪಾದನೆ ವಿರುದ್ಧ ಹಿಂದೂಪರ ಸಂಘಟನೆಗಳು ಕೂಡ ತೊಡಗಿಸಿಕೊಳ್ಬೇಕು ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ನಿರ್ಮಲಾನಂದ ಸ್ವಾಮೀಜಿ ಅಥವಾ ಮಂಗಳಾನಂದ ಸ್ವಾಮೀಜಿ, ಸ್ಥಳೀಯ ಶಾಸಕರು ಹಾಗೂ ಹಲವಾರು ಹಿಂದೂ ಮುಖಂಡರು ಭಾಗವಹಿಸಲಿದ್ದಾರೆ ಅಂತ ಆಯೋಜಕರು ತಿಳಿಸಿದ್ದಾರೆ. ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ, ನಗರ ಮಂಡಲಾಧ್ಯಕ್ಷ ನರೇಶ್, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಸುರೇಂದ್ರಗೌಡ, ಪಲಿಚೇರ್ಲು ಸೋಮಶೇಖರ್, ಮೋಹನ್, ರಾಮಕೃಷ್ಣಪ್ಪ, ಪುರುಷೋತ್ತಮ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಬಾಲಕೃಷ್ಣ, ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರಾದ ಚೆಲುವರಾಜ್, ಬಜರಂಗದಳ ಅಧ್ಯಕ್ಷರಾದ ವೆಂಕೋಬರಾವ್, ಜಿಲ್ಲಾ ಸಹ ಸಂಚಾಲಕರಾದ ಅಂಬರೀಶ್, ಕೃಷ್ಣಪ್ಪ ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನಾವೆಲ್ಲರೂ ಒಟ್ಟಿಗೆ ಪಕ್ಷಾತೀತವಾಗಿ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ತಾವು ಇದ್ದೀರಾ, ಸಾಕಷ್ಟು ಜಾಗರಣೆ ಮೂಡಿಸಿ ಇದು ಇದೆಲ್ಲ ಇರ್ತಕ್ಕಂಥ ಎಲ್ಲರಿಗೂ ಒಂದು ಮನೆ ಮನೆಗೆ ತಲುಪಬೇಕು. ಇವತ್ತು ಏನಾಗಿದೆ, ಏನಾಗಬೇಕು, ಯಾವ ತರ ಒಗ್ಗಟ್ಟಾಗಿರ್ಬೇಕು ಅಂತ ಬರ್ತಕ್ಕಂಥ ಇಪ್ಪತ್ತೈದನೇ ತಾರೀಕು ಯಾವ ಮಟ್ಟಕ್ಕೆ ನಮ್ಮ ಶಿಡ್ಲಘಟ್ಟದಲ್ಲಿ ಹಿಂದುತ್ವ ಇದೆ, ಹಿಂದುತ್ವ ಗಟ್ಟಿಯಾಗಿದೆ, ಯುವಕರೆಲ್ಲ ಬರಬೇಕು. ಆ ಯುವಕರೆಲ್ಲ ಇವತ್ತು ನೋಡಿ, ಇವತ್ತು ಪಾಕಿಸ್ತಾನ ಭಯೋತ್ಪಾದನೆ ನಡೆಸೋದ್ರ ಜೊತೆಗೆ ಇಲ್ಲಿ ಇಂಡಿಯಾದಲ್ಲೇ ಇರ್ತಕ್ಕಂಥವ್ರು ಭಯ ಭಯೋತ್ಪಾದಕರು ಇನ್ನ ಜಾಸ್ತಿ ಇದ್ದಾರೆ. ಇಲ್ಲೂ ಸ್ವಲ್ಪ ತಯಾರಿಕೆ ನಡೀತಾ ಇದೆ. ಇವತ್ತು ಲವ್ ಜಿಹಾದ್ ಮಾಡ್ತಾರೆ, ಲ್ಯಾಂಡ್ ಜಿಹಾದ್ ಮಾಡ್ತಾರೆ, ಈ ಸ್ಮಗ್ಲಿಂಗ್ ನಡೀತಾ ಇರ್ತಕ್ಕಂಥವ್ರು ಅವರಿಂದನೇ. ಅದ್ರ ಜೊತೆಗೆ ಈ ನಮ್ಮ ಇರ್ತಕ್ಕಂಥ ಭಯೋತ್ಪಾದಕರು ಯಾರು ಮಾಡ್ತಾರೆ ಅವ್ರಿಗೆ ಜಾಗ ಕೊಟ್ಟಿರ್ತಕ್ಕಂಥವ್ರೇ ಇಲ್ಲಿ ಭಾರತದಲ್ಲಿ ಇರ್ತಕ್ಕಂಥವ್ರು. ಅವ್ರಿಗೂ ಇಲ್ಲಿ ಇರ್ತಕ್ಕಂಥವ್ರಿಗೂ ನಾವೆಲ್ಲ ಎಲ್ಲ ಒಂದೊಂದೆಲ್ಲ ಮುಟ್ ನೋಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಗ್ಗಟ್ಟನ್ನು ತೋರಿಸ್ಬೇಕು. ನಮ್ಮ ಶ್ರೀರಾಮ ಏನು ಯಾತ್ರೆ ಮಾಡ್ತಾ ಇದ್ದೀವಿ, ದೊಡ್ಡ ಮಟ್ಟಕ್ಕೆ ಯುವಕರು ಬರಬೇಕು. ಆ ಯುವಕರ ಜೊತೆಗೆ ನಮ್ಮ ಪಕ್ಷಾತೀತವಾಗಿ ನಮ್ಮ ಪಕ್ಷದಿಂದ ನಾವು ಎಲ್ಲರೂ ಮಾಡಿ ಈ ಒಂದು ದೊಡ್ಡ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು. ಈ ಕಾರ್ಯಕ್ರಮದ ಇಪ್ಪತ್ತೈದನೇ ತಾರೀಕಿಗೆ ಹಮ್ಮಿಕೊಂಡಿದ್ದೀವಿ. ಆ ಅದ್ರ ಜೊತೆಗೆ ಇವತ್ತೇನು ಯುದ್ಧ ನಡೀತಾ ಇದೆ, ಆ ಯುದ್ಧದ ಜೊತೆಗೆ ನನಗೆ ಗೊತ್ತಿದ್ದಂಗೆ ಇಪ್ಪತ್ತೈದನೇ ತಾರೀಕು ಒಳಗಡೆ ಪಾಕಿಸ್ತಾನ ಸರ್ವನಾಶ ಆಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನಾವು ಇಪ್ಪತ್ತೈದನೇ ತಾರೀಕು ದೊಡ್ಡ ಮಟ್ಟಕ್ಕೆ ವಿಜಯ ವಿಜಯೋತ್ಸವ ಕೂಡ ನಾವು ಆಚರಿಸ್ತೀವಿ ಅಂತ ಕಾಣಿಸ್ತಾ ಇದೆ. ಮೋದಿಜಿಯವರ ಕೊಡೆಯಾಗಿದೆ. ನಮ್ಮ ಮಾಧ್ಯಮ ಬಾಂಧವರು ಕೂಡ ಇವತ್ತು ಏನಿದ್ದೀರಾ, ನೀವು ಕೂಡ ನಾವು ಇಪ್ಪತ್ತೈದನೇ ತಾರೀಕು ಇದಕ್ಕೆ ಅತಿ ಹೆಚ್ಚು ಬೆಂಬಲ ಕೊಡಬೇಕು. ತಾವು ಎಲ್ಲ ನಮ್ಮ ಜೊತೆಗೆ ಸೇರ್ಕೋಬೇಕು. ನಾವಿರ್ತಕ್ಕಂಥ ಹಿಂದುತ್ವ ಉಳಿಬೇಕು, ದೇಶ ಉಳಿಬೇಕು ಅಂತಕ್ಕಂಥದ್ದು ತಾವು ತೊಡಸ್ಕೋಬೇಕಂತೇಳಿ ತಮ್ಮನ್ನು ಕೂಡ ನಾನು ಈ ಈ ನಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮನ್ನು ಕೂಡ ನಾನು ಆಹ್ವಾನ. ಇವತ್ತು ದಕ್ಷಿಣ ಕನ್ನಡದಲ್ಲಿ ಸುಮಾರು ಕಡೆ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಕೊಲೆ ಮಾಡ್ತಾ ಇದ್ದಾರೆ. ಆ ಕೊಲೆ ಯಾಕೆ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಹಿಂದುತ್ವ ಗಟ್ಟಿ ಇಲ್ಲ ಅಂತಕ್ಕಂಥದ್ದು ತೋರಿಸ್ತಾ ಇದ್ದಾರೆ. ಆ ಒಂದು ದಿನ ದಿನ ನಡೀತಕ್ಕಂಥ ಕೊಲೆಗಳು ಕೂಡ ನಾವೆಲ್ಲ ಕಡಿವಾಣ ಹಾಕ್ಬೇಕಂಥದ್ದು ತೋರಿಸೋದಕ್ಕೆ ನಾವಿವತ್ತು ಅದನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಈ ಗೋ ಹತ್ಯೆ ಏನ್ ನಡೀತದೆ ಅದನ್ನು ನಾವು ತಡಿಬೇಕು. ಈ ಮಟ್ಟಕ್ಕೆ ನಮ್ಮ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಯುವಕರು ಎಲ್ಲಾ ಪೂರ್ತಿ ಸಾಕಷ್ಟು ಯುವಕರು ಬಂದು ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಾವು ಇದೀವಿ, ಹಿಂದುತ್ವ ಉಳಿಸ್ತೀವಿ ಅಂತ ಹೇಳ್ತಕ್ಕಂಥದ್ದನ್ನ ಮಾಡ್ಬೇಕಂತ ತಮ್ಮ ಮುಖಾಂತರ ನಮ್ಮ ಎಲ್ಲಾ ಯುವಕರಿಗೂ ಪಕ್ಷಾತೀತವಾಗಿ ಎಲ್ರಿಗೂ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ. ಸಾಕಷ್ಟು ಮಸೀದಿಗಳು ದೊಡ್ಡ ಮಟ್ಟಕ್ಕೆ ಇವತ್ತು ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಎಲ್ಲಪ್ಪ ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ಸಾಕಷ್ಟು ಜನ ಮಾತಾಡ್ಕೊಂತಾರೆ. ಭಯೋತ್ಪಾದನೆಗೆ ದುಡ್ಡು ಬೆಂಬಲ ಕೊಡ್ತಿರ್ತಕ್ಕಂಥ ದುಡ್ಡು ಬರ್ತಾ ಇದೆ. ಇಲ್ಲಿರ್ತಕ್ಕಂಥ ಪಾಕಿಸ್ತಾನದವರು ಸಾಕಷ್ಟು ಜನ ಇಲ್ಲಿ ಬಂದು ನೆಲೆಸಿದ್ದಾರೆ. ಈಗ ನಮ್ಮ ಇರ್ತಕ್ಕಂಥ ಜಿಲ್ಲೆ, ನಮ್ಮ ತಾಲೂಕಲ್ಲಿ ಶಿಡ್ಲಘಟ್ಟದಲ್ಲಿ ಕೂಡ ಯಾರು ಪಾಕಿಸ್ತಾನದವ್ರು ಇದ್ರೆ ಅವ್ರನ್ನೆಲ್ಲ ಒಟ್ಟಾರೆ ಕಂಡುಹಿಡಿಬೇಕು. ಕಂಡುಹಿಡಿದು ಅವರೆಲ್ಲ ಪೂರ್ತಿ ಜಿಲ್ಲಾ ಒಂದು ಆಡಳಿತಕ್ಕೆ ಕೊಡಬೇಕು. ಇಲ್ಲಿಂದ ಅವ್ರನ್ನ ವಾಪಸ್ಸು ಕಳ್ಸ್ತಕ್ಕಂಥ ಕೆಲಸ ಎಲ್ಲರೂ ಮಾಡ್ಬೇಕಂತ ವಿನಂತಿ ಮಾಡ್ಕೋತೀನಿ. ಮೋದಿಜಿಯವರು ಏನಿವತ್ತು ಅವರಿಗೆ ಎಲ್ಲರೂ ದೇಶದಲ್ಲಿ ಬೆಂಬಲ ಕೊಟ್ಟು ಇವತ್ತು ಸೈನಿಕರು ಏನು ಇವತ್ತು ಯುದ್ಧ ಮಾಡೋಕ್ಕೆ ತಯಾರಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲ ಎಲ್ಲರೂ ಒಟ್ಟಾರೆ ಅವರಿಗೆ ಬೆಂಬಲ ಕೊಡ್ತಕ್ಕಂಥದ್ದು, ಆ ಆಪರೇಷನ್ ಸಿಂಧೂರ ಅಂತಕ್ಕಂಥ ಸಿಂಧೂರ ಅಂತಕ್ಕಂಥದ್ದು ಏನು ಮಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲ ಬೆಂಬಲ ಕೊಡ್ತಕ್ಕಂಥ ಕೆಲಸ ಮಾಡಿ, ಅದ್ರ ಜೊತೆಗೆ ನಮ್ಮ ಯುದ್ಧ ಏನಾದರೂ ಅತಿ ತೀವ್ರ ರಕ್ತಪಾತಕ್ಕೆ ಹೋಗಿದ್ದೆ ಆದ್ರೆ, ದೊಡ್ಡ ಮಟ್ಟಕ್ಕೆ ಯುದ್ಧ ನಡೀದೆ ಆದ್ರೆ ಎಲ್ಲ ಯುವಕರು ನಾವು ಎಲ್ಲ ಒಟ್ಟಾರೆ ಸೇರ್ಕೊಂಡು ರಕ್ತದಾನ ಶಿಬಿರಗಳು ಮಾಡಬೇಕು, ಪ್ರೋತ್ಸಾಹ ಕೊಡಬೇಕು. ಯಾರಾದರೂ ವಾಲಂಟಿಯರ್ಗೆ ಹೋಗಿ ನಾವು ಹೋಗಿ ಯುದ್ಧದ ಭೂಮಿಗೆ ಹೋಗ್ತೀವಿ, ಯುದ್ಧ ಮಾಡ್ತೀವಿ, ಯುದ್ಧದ ಜೊತೆ ನಿಲ್ತೀವಿ, ಆ ಕೆಲಸ ಮಾಡ್ತೀವಿ ಅಂತ ಅನ್ನೋದ್ರ ಕೂಡ ನಾವು ಬೆಂಬಲ ಕೊಡ್ತೀವಿ, ನಾವು ನಿಂತ್ಕೊಂತೀವಿ. ಒಟ್ಟಾರೆ ಈ ಒಂದು ಈ ಯುದ್ಧ ಇರ್ತಕ್ಕಂಥ ಭಯೋತ್ಪಾದನೆಯನ್ನ ನಿರ್ಮೂಲ ಮಾಡ್ತಕ್ಕಂಥ ಈಗೇನು ಕ್ಷಣ ಬಂದಿದೆ, ಎಲ್ಲರೂ ಒಟ್ಟಾರೆ ಇದ್ದು ಭಯೋತ್ಪಾದನೆಯನ್ನು ನಿರ್ಮೂಲ ಮಾಡಬೇಕು. ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಭಯೋತ್ಪಾದಕ ಫ್ಯಾಕ್ಟ್ರಿಗಳನ್ನ ಧ್ವಂಸ ಮಾಡಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಈ ಒಂದು ಬ ನಮ್ಮ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಎಲ್ಲಾ ಯುವಕರಿಗೂ ಮನವಿ ಮಾಡ್ಕೋತೀನಿ.
ಶಿಡ್ಲಘಟ್ಟದಲ್ಲಿ ಏನಾದರೂ ಆ ಥರ ಧ್ವಜ ಏನಾದರೂ ಹಾರಾಟ ಮಾಡೋದಿದೆಯಾ ಸರ್?
ನಾವು ಕಾಂಗ್ರೆಸ್ ಸರ್ಕಾರದ ಮೇಲೆ ಆಕ್ ಜನಾಕ್ರೋಶ ಯಾತ್ರೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳೆಲ್ಲ ರದ್ದು ಮಾಡಿ ಇವತ್ತು ವಿಜಯೋತ್ಸವ ಮಾಡ್ತಕ್ಕಂಥ ಎಲ್ಲ ಕೆಲಸ ಇದೆ. ಅದ್ರ ಜೊತೆಗೆ ನಾವು ಶಿಡ್ಲಘಟ್ಟದಲ್ಲಿ ದೇವಸ್ಥಾನಗಳಿಗೆ ತೆರಳಿ ನಮ್ಮ ಯೋಧರಿಗೆ ಇರ್ತಕ್ಕಂಥ ಎಲ್ಲ ಯುದ್ಧ ಮಾಡ್ತಕ್ಕಂಥವ್ರಿಗೆ ಎಲ್ರಿಗೂ ದೇವರು ಶಕ್ತಿ ಕೊಡಲಿ, ಒಳ್ಳೇದಾಗಲಿ ಅಂತೇಳಿ ನಾವೊಂದು ಪೂಜೆ ಮಾಡಿ ಸಾಂಕೇತಿಕವಾಗಿ ಅವ್ರಿಗೆ ಬೆಂಬಲ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೋತೀವಿ.
ಸರ್, ಶೋಭಾಯಾತ್ರೆಗೆ ಯಾರ್ಯಾರು ಭಾಗವಹಿಸೋದು ಸರ್ ಅಂದಾಜು?
ಈಗ ಪಕ್ಷಾತೀತವಾಗಿ ಇರ್ತಕ್ಕಂಥ ನಮ್ಮ ಶಾಸಕರಿರ್ಬೋದು, ಎಲ್ಲ ವಿರೋಧ ಪಕ್ಷದವ್ರು ಇರ್ತಕ್ಕಂಥದ್ದು, ಅದ್ರ ಜೊತೆಗೆ ನಮ್ಮ ಸೂಲಿಬೆಲೆ ಚಕ್ರವರ್ತಿಯವರು ಬರ್ತಕ್ಕಂಥದ್ದಿದೆ. ನಿರ್ಮಲಾನಂದ ಸ್ವಾಮಿನ ಕರಿಬೇಕು ಅಂತಕ್ಕಂಥದ್ದು ಪ್ರಯತ್ನ ಮಾಡ್ತದೆ. ಅವ್ರು ಬರಲಿಲ್ಲ ಅಂತ ಅಂತ ಹೇಳಿದ್ರೆ ಮಂಗಳನಾಥ ಸ್ವಾಮೀಜಿಯವರು ಬರ್ಬೋದು. ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರು ಅದ್ರ ಜೊತೆಗೆ ಪಕ್ಷಾತೀತವಾಗಿ ಎಲ್ಲ ಲೀಡರ್ಗಳನ್ನು ಸೇರಿಸ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಬೇಕು ಮಾಡಬೇಕು. ಈ ಬಾರಿ ವಿಶೇಷ ಇದೆ, ಸಾಕಷ್ಟು ಮಂದಿ ಈ ಸರಿ ಸೇರಿ ಕಳೆದ ಬಾರಿ ಮಾಡಿದ್ದಕ್ಕಿಂತನೂ ನನಗೆ ಗೊತ್ತಿದ್ದಂಗೆ ಅದಕ್ಕಿಂತ ಒಂದು ಹೆಚ್ಚು ಸಂಖ್ಯೆ ಸೇರ್ತಕ್ಕಂಥ ಒಂದು ಆಸಕ್ತಿ ಜನ ತೋರಿಸ್ತಾ ಇದ್ದಾರೆ. ನಾವೆಲ್ಲ ತಯಾರಿಯಲ್ಲಿದ್ದೀವಿ, ಅತಿ ಹೆಚ್ಚು ಸಂಖ್ಯೆ ಸೇರ್ತಾರೆ ಈ ಬಾರಿ.
ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟು ಒಗ್ಗೂಡಿ ಮಾಡಬೇಕಾಗಿ ಎಲ್ಲರನ್ನೂ ಕೋರ್ಕೊಳ್ತೀನಿ. ಈ ಪಕ್ಷ ಈ ಈ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಾದ್ರೆ ಒಂದು ಮೂರ್ನಾಲ್ಕು ಬೈಠಕ್ ಮಾಡಿ ಎಲ್ಲ ಒಂದು ಎಲ್ಲ ಸಮುದಾಯದ ಮುಖಂಡರು, ಎಲ್ಲ ಸಂಘಟನೆ ಮುಖಂಡರು ಎಲ್ಲ ಸೇರಿ ಒಂದು ಇದು ಯಾರ್ಯಾರನ್ನ ಏನೇನು ಮಾಡಬೇಕು ಅಂತ ಡಿಸಿಷನ್ ಮಾಡಿದ್ವಿ. ಆ ಚರ್ಚೆಯಲ್ಲಿ ನನ್ನ ಇದಕ್ಕೆ ಖಜಾಂಚಿಯಾಗಿ ಮಾಡಿ ಇದೊಂದು ಜವಾಬ್ದಾರಿ ಒಂದು ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ನಾನು ನಿಭಾಯಿಸ್ತಾ ಇದ್ದೀನಿ. ಅದನ್ನು ಪ್ರಾಮಾಣಿಕವಾಗಿ ನಿಭಾಯಿಸ್ತಾ ಇದ್ದೀನಿ ಅಂತ ಹೇಳ್ತೀನಿ ನಾನು. ಹಾಗೆ ಈಗೇನು ಯುದ್ಧದ ಒಂದು ಇದಿದೆ ವಾತಾವರಣದಲ್ಲಿ, ಈ ಕಾರ್ಯಕ್ರಮ ನಡೆಯುವಷ್ಟರಲ್ಲಿ ಆ ಯುದ್ಧ ಮುಗಿದು ನಾವು ವಿಜಯೋತ್ಸವ ನಡೆಸುವಂಥ ಒಂದು ಇದಾಗಲಿ ಅನ್ನೋ ಒಂದು ನನ್ನ ಅಭಿಪ್ರಾಯ.
ದೇವರು ಶಕ್ತಿ ಕೊಡಲಿ ಅಂತ.
बोलो भारत माता की बोलो भारत माता की ವಂದೇ ವಂದೇ ವಂದೇ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸನಾತನ ಹಿಂದೂ ಧರ್ಮಕ್ಕೆ.
ಭಾಗವಹಿಸತಕ್ಕಂಥ ಏನು ಪದಾಧಿಕಾರಿಗಳಿದ್ದಾರೆ ಅಥವಾ ಅವ್ರ ಟೀಮ್ ಏನಿತ್ತು, ಅವರಲ್ಲಿ ಯಾರು ಕೂಡ ಈ ಒಂದು ಈ ವರ್ಷದ ರಾಮೋತ್ಸವದಲ್ಲಿ ಭಾಗವಹಿಸ್ತಾ ಇಲ್ಲ ಅಂತ.
ಇಲ್ಲ, ಈಗ ನೀವು ಹೇಳಿದ ಕಳೆದ ವರ್ಷ ನಾವು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಆ ಹಿಂದಿನ ಒಂದು ಏನು ಉತ್ಸವದಲ್ಲಿ ಇದ್ದಂಥ ಸಂಘಟನಾ ಪದಾಧಿಕಾರಿಗಳು ಈಗ ಬದಲಾವಣೆ ಆಗುತ್ತೆ. ಸಂಘಟನಾ ಪರ್ವನೇ ಹಾಗೆ ಪ್ರತಿ ವರ್ಷನೂ ಆಯ್ಕೆಗೆ ಮೂರು ವರ್ಷಕ್ಕೆ ಎರಡು ವರ್ಷಕ್ಕೆ ಒಮ್ಮೆ ಚರ್ಚೆ ಮಾಡಿ ಹೊಸಬರಿಗೆ ಅವಕಾಶ ಕೊಡ್ತಕ್ಕಂಥದ್ದು, ಹಳಬರನ್ನ ಜಿಲ್ಲಾ ಮಟ್ಟಕ್ಕೆ ತೆಗೆದುಕೊಳ್ತಕ್ಕ ಹೋಗ್ತಕ್ಕಂಥ ಒಂದು ಕೆಲಸ ಆಗಿದೆ. ಕಳೆದ ವರ್ಷ ಇರತಕ್ಕಂಥವ್ರನ್ನ ಈ ಬಾರಿ ಜಿಲ್ಲೆಯ ನಾಯಕತ್ವಕ್ಕೆ ತಗೊಳ್ಳಿಕ್ಕೆ ಈಗಾಗಲೇ ಚರ್ಚೆ ಮಾಡಿದ್ವಿ. ಎಲ್ಲರ ಬ ಎಲ್ಲರ ಬಳಿ ಚರ್ಚೆ ಆಗಿದೆ, ಅವ್ರನ್ನ ಸಂಪರ್ಕ ಮಾಡ್ತೇವೆ, ಅವರನ್ನು ಸೇರಿಸ್ಕೊಂಡೇ ಕಾರ್ಯಕ್ರಮ ಮಾಡುವುದು. ಮುಂದಿನ ಈಗ ತಾಲೂಕು ಸಂಯೋಜಕರಾಗಲಿ, ತಾಲೂಕು ಪ್ರಕರಣದ ಹಂತ ಇರತಕ್ಕಂಥ ಕಾರ್ಯಕರ್ತರನ್ನ ಕಾರ್ಯಕರ್ತರು ಅವ್ರು ಮಾಡಿರ್ತಕ್ಕಂಥ ಕೆಲಸದ ಆಧಾರದ ಮೇಲೆ ಉನ್ನತ ಕೊಡಬೇಕಲ್ಲ, ನಾವು ಜಿಲ್ಲೆಗೆ ತಗೋಬೇಕು, ಆ ಮುಖಾಂತರ ಒಂದಷ್ಟು ಕೆಲಸ ಆಗಬೇಕು ಜಿಲ್ಲೆಯಲ್ಲಿ. ಆಗ ಆ ನಿಟ್ಟಿನಲ್ಲಿ ಸಂಘಟನೆಯಿಂದ ನಾವು ಬಿಡುಗಡೆ ಮಾಡಿ ಜಿಲ್ಲಾ ಮಟ್ಟಕ್ಕೆ ಅದನ್ನ ಇದು ಮಾಡ್ತೇವೆ, ಉನ್ನತೀಕರಣಗೊಳಿಸ್ತೇವೆ. ಇದೆ ಕಾರ್ಯಕ್ರಮದ ದಿನಾಂಕ ನಿಗದಿಯಾಗಿದೆ. ಯುದ್ಧದ ಸಂದರ್ಭದಲ್ಲಿ ಇವತ್ತು ನಾವು ರಾಮೋತ್ಸವವನ್ನು ಮಾಡುವುದು ಹೇಗೆ ಅನ್ನೋ ಪ್ರಶ್ನೆ ಎಲ್ಲ ನಾವೆಲ್ಲ ಚರ್ಚೆ ಆಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಯುದ್ಧದ ತೀವ್ರತೆಯನ್ನು ಪರಿಗಣನೆ ಮಾಡಿ ಮಾಡಬಹುದು ಅಂತೇಳಿ ನಾವೆಲ್ಲರೂ ಕೂಡ ಒಂದು ಒಟ್ಟಾರೆ ಏನು ಚರ್ಚೆ ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಇವತ್ತು ಯುದ್ಧದ ತೀವ್ರತೆ ಹೆಚ್ಚು ಇನ್ನೂ ಜಾಸ್ತಿಯಾಗಿ ಪರಿಸ್ಥಿತಿಗೆ ಅನುಗುಣವಾಗಿ ಇವತ್ತು ಮಾಡಬಾರ್ದು ಅಥವಾ ನಮ್ಮ ರಾಜ್ಯದ ನಾಯಕರು, ಪ್ರಾಂತದ ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ಅವತ್ತಿನ ದಿನಕ್ಕೆ ತೀವ್ರತೆ ಆದಮೇಲೆ ನಾವು ಮುಂದೆ ಹೇಗೆ ಮಾಡಬೇಕು ಅಂತೇಳಿ ಕೂತು ನಿಮ್ಮೆಲ್ಲರನ್ನ ಕರೆಸಿ ಮತ್ತೆ ಇದೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ವಿಚಾರವನ್ನು ತಿಳಿಸ್ತೇವೆ.
ಮುಖ ಕಾಣಿಸಿ ಸರ್, ಮುಖ ಕಾಣಿಸ್ಬಿಟ್ರೆ ಹೇಗೆ?
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.